ಆಸ್ಟ್ರೇಲಿಯಾ ವಿರುದ್ಧದ 4 ಟೆಸ್ಟ್ ಪಂದ್ಯಗಳ ಸರಣಿಯ ಮೂರನೇ ಪಂದ್ಯ Melbourne ಕ್ರಿಕೆಟ್ ಸ್ಟೇಡಿಯಂನಲ್ಲಿ ನಡೆದದ್ದು. ಎರಡನೇ ದಿನದ ಒಂದು ಅಪ್ಡೇಟ್ ಇಲ್ಲಿದೆ ನೋಡಿ. ಎರಡನೇ ದಿನದ ಇಂಟರ್ವೆಲ್ ಟೈಮ್ಗೆ ಭಾರತದ ಸ್ಕೋರ್ ಬಂದು 277, 2 ವಿಕೆಟ್ಗಳು. ಚೇತೇಶ್ವರ್ ಪೂಜಾರಾ ತಮ್ಮ ವೃತ್ತಿ ಬದುಕಿನ 17ನೇ ಶತಕವನ್ನ ಗಳಿಸಿದ್ರು. ಟೀಂ India ಮೊದಲ ದಿನದ ಅಂತ್ಯಕ್ಕೆ 215 for 2 score ಮಾಡಿತ್ತು. ಚೊಚ್ಚಲ ಪಂದ್ಯವಾಡ್ತಿರೋ ಕರ್ನಾಟಕದ ಮಯಾಂಕ್ ಅಗರ್ವಾಲ್ ಅವರು 76 ರನ್ಗಳನ್ನ ಗಳಿಸಿದ್ರೆ, ಹನುಮ ವಿಹಾರಿ 8 ರನ್ಗಳನ್ನ ಗಳಿಸಿ ಔಟ್ ಆದ್ರು. ಎರಡನೇ ದಿನದ ಆರಂಭದಲ್ಲಿ 47 ರನ್ನೊಂದಿಗೆ ಕೊಹ್ಲಿ ಇನ್ನಿಂಗ್ಸ್ ಅನ್ನ ಶುರು ಮಾಡಿದ್ರು. ಚೇತೇಶ್ವರ್ ಪೂಜಾರಾ 68 ರನ್ನೊಂದಿಗೆ ಕಣಕ್ಕಿಳಿದ್ರು. ಅಡಿಲೇಡ್ನಲ್ಲಿ ನಡೆದ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಆಸ್ಟ್ರೇಲಿಯಾವನ್ನ 31 ರನ್ಗಳಿಂದ ಸೋಲಿಸಿದ ಭಾರತ ಪರ್ತ್ನಲ್ಲಿ ನಡೆದ ಎರಡನೇ ಟೆಸ್ಟ್ ಪಂದ್ಯದಲ್ಲಿ 146 ರನ್ಗಳಿಂದ ಆಸ್ಟ್ರೇಲಿಯಾ ವಿರುದ್ಧ ಸೋತಿತ್ತು. ಇನ್ನು Melbourne ನಲ್ಲಿ ನಡೀತಾ ಇರೋ ಬಾಕ್ಸಿಂಗ್ ಡೇ ಟೆಸ್ಟ್ ಪಂದ್ಯದ ಮೊದಲ ಇನ್ನಿಂಗ್ಸ್ನಲ್ಲಿ ಭಾರತ ಬೃಹತ್ ಮೊತ್ತವನ್ನ ಕಲೆ ಹಾಕಿದೆ. ಚೇತೇಶ್ವರ್ ಪೂಜಾರಾ ಶತಕ, ಮಯಾಂಕ್ ಅಗರ್ವಾಲ್, Virat Kohli ಮತ್ತೆ ರೋಹಿತ್ ಶರ್ಮಾ ಸಿಡಿಸಿದ ಅರ್ಧ ಶತಕದ ನೆರವಿನಿಂದ ಭರ್ಜರಿ ಬ್ಯಾಟಿಂಗ್ ಪ್ರದರ್ಶನ ಕೊಟ್ಟಿತು. ಈ ಮೂಲಕ ಟೀಂ India 7 ವಿಕೆಟ್ಗಳಿಗೆ 443 ರನ್ಗಳನ್ನು ಗಳಿಸಿ ಡಿಕ್ಲೇರ್ ಅನ್ನ ಘೋಷಿಸಿದೆ. ಮೂರನೇ ವಿಕೆಟ್ಗೆ ಕೊಹ್ಲಿ ಪೂಜಾರ 170 ರನ್ ಜೊತೆಯಾಟ ಕೊಟ್ರೆ, ನಂತರ ಐದನೇ ವಿಕೆಟ್ಗೆ ಜೊತೆಯಾದ ಅಜಿಂಕ್ಯ ರಹಾನೆ ಮತ್ತೆ ರೋಹಿತ್ ಶರ್ಮಾ ಜೋಡಿ 62 ರನ್ಗಳ ಜೊತೆಯಾಟ ಕೊಟ್ರು. ದಿನದ ಉದ್ದಕ್ಕೂ ಆಸೀಸ್ ಬೌಲರ್ಗಳನ್ನ ಕಾಡಿದ ಮಿಡಲ್ ಆರ್ಡರ್ ಬ್ಯಾಟ್ಸ್ಮನ್ಗಳು ರನ್ ಗಳಿಕೆಯ ವೇಗವನ್ನ ಹೆಚ್ಚಿಸುವಲ್ಲಿ ಯಶಸ್ವಿಯಾದ್ರು. ಆರನೇ ವಿಕೆಟ್ಗೆ ರಿಷಬ್ ಪಂತ್ ಜೊತೆ ಸೇರಿ 76 ರನ್ಗಳ ಜೊತೆಯಾಟವಾಡಿದ ರೋಹಿತ್ 63ರನ್ನ ಸಿಡಿಸಿದ್ದಾರೆ. ಫೈನಲ್ ಆಗಿ 8ನೇ ಕ್ರಮಾಂಕದಲ್ಲಿ ಕಣಕ್ಕಿಳಿದ ಜಡೇಜಾ ಒಂದು ಬೌಂಡರಿ ಬಾರಿಸಿ ವಿಕೆಟ್ ಒಪ್ಪಿಸಿದ ನಂತರ ಕ್ಯಾಪ್ಟನ್ Virat Kohli ಇನ್ನಿಂಗ್ಸ್ ಅನ್ನ ಡಿಕ್ಲೇರ್ ಮಾಡಿದ್ದಾರೆ.